ಹಲೋ ಎವ್ರಿವನ್, ಇದು ಸೀರೆ ಸಂಭ್ರಮ ಅಂದ್ಬಿಟ್ಟು ನಾಗರಬಾವಿನಲ್ಲಿರೋ ತೆರಿಗೆ ಭವನಲ್ಲಿ ನಡೀತಾ ಇದೆ. 3 ದಿನದ ಪ್ರೋಗ್ರಾಮು. ಈಗ ಆಲ್ರೆಡಿ 2 ದಿನ ಆಗೋಗಿದೆ. ನಾಳೆ ಒಂದು ದಿನದ ಪ್ರೋಗ್ರಾಮು ಇದೆ ಬಾಕಿ. ಇಲ್ಲಿ ಎಲ್ಲ ಥರದ ಸ್ಯಾರೀಸು, ಡ್ರೆಸ್ಸಸ್ಸು, ವೇಲ್ಗಳು, ಲೆಗ್ಗಿನ್ನು, ಮಕ್ಕಳು ಪ್ಯಾಂಟು, ಶಾರ್ಟ್ ಕುರ್ತಾಸು, ಮಾಮೂಲಿ ನಮಗೂ ಅಷ್ಟೇ ದೊಡ್ಡವ್ರಿಗೂ ಕುರ್ತಾಗಳು, ಪಾರ್ಟಿ ವೇರು, ಜೊತೆಗೆ ಡೈಲಿ ವೇರು, 3 ಪೀಸು ಎಲ್ಲ ಥರದ್ದು ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಬಟ್ಟೆಗಳದ್ದು. ನಾವು ಆನ್ಲೈನಲ್ಲಿ ಶಾಪ್ ಮಾಡೋದಕ್ಕಿಂತನೂ ತುಂಬ ಚೆನ್ನಾಗಿದೆ. ಕಡಿಮೆನೂ ಪ್ರೈಸಸ್ಸು ಎಲ್ಲ 799, 899 ಆ ಥರ ಎಲ್ಲ ಇದೆ. ಇದಕ್ಕೆ ಡೈಲಿ ವೇರ್ಗಳಿಗೆಲ್ಲ ಇದಕ್ಕೆಲ್ಲ 1500 ಆ ಥರದ್ದೆಲ್ಲ ಇದೆ. ಇದಕ್ಕೆಲ್ಲ ಹೋದರೆ ಕೌಂಟರಲ್ಲಿ 10% ಕಡಿಮೆ ಮಾಡಿಕೊಡ್ತಾರೆ. ಮಕ್ಕಳು ಪ್ಯಾಂಟ್ಗಳು ಎಲ್ಲ ಇಟ್ಟಿದ್ದಾರೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. 1120 ಇದು. ಆಫ್ಟರ್ ಡಿಸ್ಕೌಂಟು 1008 ರುಪೀಸ್ ಬೀಳುತ್ತೆ. ಕ್ವಾಲಿಟಿ ಚೆನ್ನಾಗಿದೆ. ಡ್ರೆಸ್ಸಸ್ಸು ಅಷ್ಟೇ ತುಂಬ ಚೆನ್ನಾಗಿರೋದಿದೆ. ಈಗಾಗಲೇ ಆಲ್ಮೋಸ್ಟ್ ಖಾಲಿಯಾಗಿದೆ, 2 ದಿವಸದಿಂದ ಹಾಕಿರೋದ್ರಿಂದ. ಇವ್ರದ್ದು ಪೇಜ್ ಇದೆ ಶ್ರೀ ಸಾಯಿ ಮೈಸೂರು ಸಿಲ್ಕ್ಸ್ ಅಂತ. ಅದನ್ನು ನಾವು ಫಾಲೋ ಮಾಡಿದ್ರೆ ನಮಗೆ ಗೊತ್ತಾಗ್ಬಿಡತ್ತೆ ಯಾವಾಗ ಸೇಲ್ ಇರುತ್ತೆ ಅಂದರೆ. 3 ಮಂತ್ಸು 6 ಮಂತ್ಸು ಈ ಥರದ್ದೆಲ್ಲ ಸೇಲ್ ಇರುತ್ತಂತೆ. ಅವ್ರನ್ನ ಕೇಳಿದಾಗ ಅವ್ರು ಹೇಳ್ತಾಯಿದ್ರು ವರ್ಷಕ್ಕೊಂದ್ಸರಿನ ಯಾವ ಥರ ಅಂತ ಅಂದಿದ್ದಕ್ಕೆ, ಇಲ್ಲ ಇದು 3 ತಿಂಗ್ಳಿಗೆ 6 ತಿಂಗಳಿಗೆಲ್ಲ ಇರುತ್ತೆ, ಬಟ್ ಬೇರೆ ಬೇರೆ ಕಡೆ ಹಾಕ್ತಾರೆ. ಈ ಸರಿ ನಾಗರಬಾವಿ ಹಾಕಿದ್ದಾರೆ, ಹೋದ ಸರಿ ಜಕ್ಕೂರು ಹಾಕಿದ್ರಂತೆ. ನೆಕ್ಸ್ಟ್ ಟೈಮ್ ಎಲ್ಲಿ ಹಾಕ್ತಾರೋ ಗೊತ್ತಿಲ್ಲ. ಹಿಂಗೆ ಹಾಕ್ತಾನೆ ಇರ್ತಾರೆ ಅವರು, ಒಂದೇ ಕಡೆ ಹಾಕಲ್ಲ, ಎಲ್ಲ ಕಡೆ ಹಾಕ್ತಾರೆ. ಮೈಸೂರು ಸಿಲ್ಕಲ್ಲಂತೂ ವೆರೈಟಿ ಆಫ್ ಮೈಸೂರು ಸಿಲ್ಕು ಬಂದಿದೆ. ಬನಾರಸಿನೂ ಅಷ್ಟೇ ತುಂಬ ಚೆನ್ನಾಗಿದೆ. 15,000 ಆ ಥರದ್ದೆಲ್ಲ ಇದೆ. ಕಂಚಿ ಸ್ಯಾರೀಸಲ್ಲಂತೂ 50,000, 34,000 ಆ ಥರದ್ದೆಲ್ಲ ಇತ್ತು ಸ್ಯಾರೀಸು. ತುಂಬ ಚೆನ್ನಾಗಿತ್ತು ಒಟ್ಟಿನಲ್ಲಿ ನೋಡೋದಕ್ಕೆ. ಇವೆಲ್ಲನೂ 2,000 1,000 ಆ ಥರದವು ಸ್ಯಾರೀಸ್ ಇದ್ವು. Cotton, semi cotton, semi silk sorry, ಆ ಥರದ್ದೆಲ್ಲ ಇತ್ತು. ತುಂಬ ಇದರಲ್ಲೂ ಅಷ್ಟೇ ವೆರೈಟಿ ಆಫ್ ಸ್ಯಾರೀಸ್ ಇತ್ತು. ಹುಡುಕಿ ಹುಡುಕಿ ಕೇಳಿ ನೋಡಬೇಕಿತ್ತು ನಾವು. ಕೆಲವೊಬ್ಬರು ಬೆಳಗ್ಗೆನೇ ಬಂದು ಒಳ್ಳೊಳ್ಳೆ ಸ್ಯಾರೀಸ್ ಎಲ್ಲ ಶಾಪ್ ಮಾಡ್ಕೊಂಡು ಹೋದರು. ನಾವು ಕೇಳಿದಾಗ ಅದೇ ಇದು ನೋಡಿಕೊಂಡು ಕೇಳಿದಾಗ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತದು. ತರಿಸ್ಕೊಡ್ತಾರೆ ಕೇಳಿದ್ರೆ ಅಂತ ಹೇಳಿದ್ರು, ಬಟ್ ನಾವು ಕೇಳೋದಕ್ಕೆ ಹೋಗಲಿಲ್ಲ. ಇದು ಕಾಂಟ್ರಾಸ್ಟು, ಇದು ಚೆನ್ನಾಗಿತ್ತು ಸ್ಯಾರಿ.
ಇದು ಲೈಟ್ ವೇಟ್ ಸ್ಯಾರಿ, ಇದು ತುಂಬ ಚೆನ್ನಾಗಿತ್ತು. ಕ್ರೌಡ್ ತುಂಬ ಇತ್ತು, ತುಂಬ ಜನ ಬಂದಿದ್ದರು. ರೆಡಿಮೇಡ್ ಬ್ಲೌಸಸ್ ಎಲ್ಲ ಸಖತ್ತಾಗಿದ್ವು. ಇದೆಲ್ಲ ಸ್ಯಾರಿ ಕೌಂಟರು. ಡ್ರೆಸ್ ಕೌಂಟರಲ್ಲೂ ಅಷ್ಟೇ, ನಾವು ಹೋಗಿ ಎತ್ಕೋಬೋದಿತ್ತು ನೋಡಿಕೊಂಡು ನಮಗೆ ಯಾವ್ದು ಬೇಕೋ ಅದು. ಸ್ಯಾರಿ ಕೌಂಟರಲ್ಲೂ ಅಷ್ಟೇ. ಮೈಸೂರು ಸಿಲ್ಕ್ ಸ್ಯಾರೀಸು ಅಷ್ಟೇ, ದೊಡ್ಡ ಟೇಬಲ್ ಇಟ್ಬಿಟ್ಟಿದ್ದಾರೆ. ನೀವು ಯಾವ್ದು ಬೇಕಾದರೂ ಚೂಸ್ ಮಾಡ್ಬೋದು. ಹ್ಯಾಂಗರ್ಗೂ ಹಾಕಿದ್ದಾರೆ. ಮೈಸೂರು ಸಿಲ್ಕ್ ಸ್ಯಾರೀಸಲ್ಲಿ 10%, 15%, 20% ಡಿಫ್ರೆಂಟ್ ವೆರೈಟಿನಲ್ಲಿ ಡಿಸ್ಕೌಂಟ್ ಕೊಟ್ಟಿದ್ದಾರೆ. ಯಾವ್ಯಾವುದಕ್ಕೆ ಎಷ್ಟೆಷ್ಟು ಅನ್ನೋದು ಅಲ್ಲಿ ಹೋದಾಗ ಗೊತ್ತಾಗುತ್ತೆ. ಯಾಕಂದರೆ ಅವ್ರಿಗೆ ಗೊತ್ತಿರಲ್ಲ, ಸ್ವಲ್ಪ ಎಲ್ಲ ಜಾಸ್ತಿ ಹಾಕಿರೋದ್ರಿಂದ ಅವ್ರು ನೋಡಿ ನೋಡಿ ಹೇಳ್ತಾರೆ ಇಷ್ಟು ಇಂಥದಕ್ಕೆ ಇಷ್ಟಿದೆ ಅಂತ. ಆಮೇಲೆ ಅಲ್ಲಿ ಹೋದಾಗ ನಾವು ಹಾಕಿಸ್ಕೋಬೋದು ಬಿಲ್ಲಲ್ಲಿ. ಅಲ್ಲೇನು ಹಾಕಿದ್ದಾರೆ ಬಿಲ್ಲು ಕೌಂಟರಲ್ಲಿ, ಅದ್ರ ಮೇಲೆ ಡಿಸ್ಕೌಂಟ್ ಇರುತ್ತೆ. ಎಕ್ಸ್ಚೇಂಜ್ ಇಲ್ಲ, ಡಿಸ್ಕೌಂಟಲ್ಲಿ ಯಾವಾಗೂ ಎಕ್ಸ್ಚೇಂಜ್ ಇರಲ್ಲ. ಹುಷಾರಾಗಿ ನೋಡಿ ಒಟ್ಟಿಗೆ ಎತ್ಕೊಂಡು ಬಂದುಬಿಡ್ಬೇಕು. ಬ್ಲೌಸ್ಗಳಲ್ಲೂ ಅಷ್ಟೇ, ವೇಲು ಅಷ್ಟೇ ಮ್ಯಾಚಿಂಗ್ ಮಾಡೋ.